ಮಗು, ನಾನು ಹೇಳುವ ಮಾತು ಕೇಳು ಕಂದ. ನಾನು ನಿನ್ನ ಮರೆತಿರುವೆ ಅಂದುಕೊಂಡಿರುವೆಯ ಮಗು? ಮಗು, ನಾನು ಸದಾ ನಿನ್ನ ಜೊತೆಯಲ್ಲೇ ಇದ್ದೇನೆ. ನೀನು ಎಲ್ಲೇ ಹೋದರೂ ಎಲ್ಲೇ ಇದ್ದರೂ ನನ್ನ ಕೃಪೆ ನಿನ್ನ ರಕ್ಷಾ ಕವಚವಾಗಿರುತ್ತದೆ ಕಂದ. ಮಗು, ನೀನು ವಿಶ್ವಾಸವಿಟ್ಟು ದೃಢವಾದ ಶರಣಾಗತಿಯ ಭಾವದಿಂದ ಒಂದು ಹೆಜ್ಜೆ ಮುಂದೆ ಇಟ್ಟು ನನ್ನ ಕಡೆ ಬಂದರೆ ನಾನು ನಿನಗಾಗಿ ಹತ್ತು ಹೆಜ್ಜೆ ಮುಂದೆ ಇಟ್ಟು ಬರುತ್ತೇನೆ ಕಂದ. ಶ್ರದ್ಧಾ ಸಬೂರಿ ಎಂಬ ಎರಡು ಹೂಗಳು ನಿನ್ನ ಹೃದಯದಲ್ಲಿ ಅರಳಿದರೆ ನನ್ನ ಕೃಪೆ ನಿನ್ನ ಮನೆಯನ್ನ ಸಂತೋಷ, ಸಮೃದ್ಧಿಯಿಂದ, ಆರೋಗ್ಯದಿಂದ, ನೆಮ್ಮದಿಯಿಂದ ತುಂಬಿಸುತ್ತದೆ ಕಂದ. ನಿನ್ನ ಮನಸ್ಸು ಶಾಂತಿ ಮತ್ತು ನೆಮ್ಮದಿಯ ನೆಲೆಯಾಗುತ್ತದೆ. ಮಗು, ನೀನು ಪ್ರಾಮಾಣಿಕವಾದ ಹಾದಿಯನ್ನು ಆಯ್ಕೆ ಮಾಡಿಕೊಂಡಿರುವೆ. ಅದೇ ನೀನು ನನಗೆ ಸಲ್ಲಿಸುತ್ತಿರುವ ದೊಡ್ಡ ಪೂಜೆಯಾಗಿದೆ, ಅಭಿಷೇಕವಾಗಿದೆ ಕಂದ. ನನ್ನ ಪೂಜೆ ಮಾಡಲಾಗುತ್ತಿಲ್ಲ ಎಂದು ಕೊರಗಬೇಡ. ನಿನ್ನ ಪೂಜೆಯನ್ನು ನಿನ್ನ ಸೇವೆಗಳ ಮೂಲಕವೂ ನಾನು ಸ್ವೀಕರಿಸುತ್ತಿದ್ದೇನೆ ಮಗು. ನಿನ್ನ ಜೊತೆ ನನ್ನ ಪಯಣ ಶುರುವಾಗಿದೆ. ನಿನ್ನ ಹೃದಯ ಶುದ್ಧವಾಗಿದ್ದರೆ ನಿನ್ನ ಪ್ರಾರ್ಥನೆ ನನಗೆ ತಲುಪುತ್ತದೆ ಕಂದ. ಕಷ್ಟಗಳು, ಸಮಸ್ಯೆಗಳು ಬಂದಿವೆ ಎಂದು ಭಯಪಡಬೇಡ. ನಾನು ನಿನ್ನ ಜೊತೆಯೇ ನಡೆಯುತ್ತಿರುವೆ. ನಿನ್ನಲ್ಲಿ ಪ್ರೀತಿ, ದಯೆ, ಕರುಣೆ, ಸೇವೆಯ ಭಾವವಿದೆ. ಹಾಗಾಗಿ ನೀನು ಹೊರಗೆಲ್ಲೋ ನನ್ನನ್ನು ಹುಡುಕಬೇಕಿಲ್ಲ. ನಾನು ನಿನ್ನೊಳಗೆ ವಾಸವಾಗಿದ್ದೇನೆ ಕಂದ. ಮಗು, ಚಿಂತಿಸಬೇಡ, ನಾನು ನಿನ್ನೊಳಗೆ ಇರುವೆ. ನಿನ್ನ ಕರ್ತವ್ಯವನ್ನು ಮಾಡು. ದಾರಿ ಕಾಣದಿದ್ದಾಗ ನನ್ನ ಮೇಲೆ ಸಂಪೂರ್ಣ ಭಾರ ಹಾಕಿ ಮುಂದೆ ಸಾಗು. ನೀನು ಬಹಳ ವರ್ಷಗಳಿಂದ ಕಾಯುತ್ತಿರುವ ಒಳ್ಳೆಯ ಸಮಯ ಶುರುವಾಗಿದೆ ಕಂದ. ಏಕೆಂದರೆ ನಾನು ನಿನ್ನ ಪರವಾಗಿಯೇ ನಿಂತಿರುವೆ ಮಗು. ಕೆಲವು ಬಾರಿ ನಿನ್ನವರೇ ನಿನಗೆ ಶತ್ರುಗಳಾಗಿ ಎದುರು ನಿಂತಾಗ, ನೀನು ಎಲ್ಲವನ್ನ ಕಳೆದುಕೊಂಡಾಗ ಕೊಂಡಾಗಲೂ ನಾನು ನಿನ್ನ ಜೊತೆಯೇ ಇರುವೆ ಕಂದ. ಎಲ್ಲ ಮುಗಿಯಿತು ಎಂದು ನೀನು ಅಂದುಕೊಂಡಿರುವೆ. ನಾನು ನಿನಗಾಗಿ ಹೊಸದೊಂದು ಅಧ್ಯಾಯ ತೆರೆಯುತ್ತಿದ್ದೇನೆ. ನಾನು ತಡ ಮಾಡುತ್ತಿಲ್ಲ. ನಿನಗೆ ವಿಶೇಷವಾದದ್ದನ್ನು ನೀಡಲು ಸರಿಯಾದ ಸಮಯದ ನಿರೀಕ್ಷೆಯಲ್ಲಿದ್ದೇನೆ ಕಂದ. ಕೆಲವು ಪಾಠಗಳನ್ನು, ಕೆಲವು ಜನರ ಪರಿಚಯವನ್ನು ಮಾಡಿಸಿ ನಿನ್ನನ್ನು ಗಟ್ಟಿಯಾಗಿಸುತ್ತಿದ್ದೇನೆ ಕಂದ. ಬಾಬಾ ಎಂದು ಕೂಗುತ್ತಿರುವೆ ನೋಡು, ನಾನು ಈಗ ನಿನ್ನ ಬಳಿಯೇ ಬಂದಿರುವೆ. ನಿನ್ನ ಶುದ್ಧ ಮನಸ್ಸಿನ ಕೂಗು ವ್ಯರ್ಥವಾಗಿಲ್ಲ. ಅದು ನನ್ನನ್ನು ನಿನ್ನ ಬಳಿ ಸೆಳೆದು ತಂದಿದೆ ಕಂದ. ಕಣ್ಣು ಮುಚ್ಚಿ ನಿಷ್ಕಲ್ಮಶ ಭಾವದಿಂದ ಕೂಗಿರುವೆ. ನಾನು ನಿನ್ನ ಪರಿಶುದ್ಧವಾದ ಆ ಕೂಗಿಗೆ ನಿನ್ನ ಆತ್ಮದ ಬೆಳಕಾಗಿ ಜಾಗೃತವಾಗಿರುವೆ ಕಂದ. ನಾನು ದೂರವಿಲ್ಲ ಮಗು, ನಿನ್ನ ವಿಶ್ವಾಸದಲ್ಲೇ ಇರುವೆ. ನಿನ್ನ ಪ್ರತಿ ನೋವಿನ ಕಂಪನ ನನ್ನೊಳಗೆ ಸೇರುತ್ತಿದೆ. ನೀನು ಬಿದ್ದಾಗ ನಾನು ನಿನ್ನನ್ನು ಎತ್ತಿರುವೆ ಮಗು. ನೀನು ಬಾಬಾ ನನ್ನಿಂದ ಏನೂ ಮಾಡಲು ಸಾಧ್ಯವಾಗುತ್ತಿಲ್ಲ ಬಾಬಾ ಎನ್ನುವ ಪ್ರಶ್ನೆಯೊಂದಿಗೆ ನನ್ನ ಶರಣಾದಾಗಲೂ ನಾನು ನಿನ್ನ ಮನಸ್ಸಿನ ಭ್ರಮೆಯನ್ನು ದೂರ ಮಾಡಿ ನಿನಗೆ ಮುಂದೆ ಸಾಗಲು ಪ್ರೇರಣೆ ನೀಡಿರುವೆ, ಹಾಗೆ ಭರವಸೆ ತುಂಬುತ್ತಿರುವೆ. ನಿನ್ನಿಂದ ಸಾಧ್ಯವಿಲ್ಲ, ನಾನು ದುರ್ಬಲನು, ನಿಸ್ಸಹಾಯಕನು ಎನ್ನುವುದು ನಿನ್ನ ಮನಸ್ಸಿನ ಭ್ರಮೆಯಾಗಿದೆ ಕಂದ. ನೆನಪಿಡು, ನಿನ್ನ ಅತ್ಯಂತ ಒಳ್ಳೆಯ ಮಿತ್ರ ನಿನ್ನ ಮನಸ್ಸು, ಹಾಗೆ ಶತ್ರುವೂ ಕೂಡ ನಿನ್ನ ಮನಸ್ಸೇ ಆಗಿದೆ ಮಗು. ನೀನು ಕೆಲವು ಬಾರಿ ದುರ್ಬಲತೆಗೆ ಜಾರಿ ಸೋಲೊಪ್ಪಿಕೊಂಡಿರುವೆ. ಅದಕ್ಕೆ ನಿನಗೆ ಭಯವಾಗುತ್ತಿದೆ ಕಂದ. ನೀನು ನಿನ್ನ ಜೀವನವನ್ನೇ ಗೆಲ್ಲುವೆ ಮಗು. ನಕಾರಾತ್ಮಕತೆ ಎಂಬ ಮೋಡ ಸೂರ್ಯನನ್ನ ಸ್ವಲ್ಪ ಹೊತ್ತು ಮರೆಮಾಚಬಹುದು, ಆದರೆ ಅದರ ಬೆಳಕನ್ನ ಅಂತ್ಯಗೊಳಿಸಲು ಸಾಧ್ಯವಿಲ್ಲ. ಹಾಗೆಯೇ ನಿನ್ನವರು ನಿನಗೆ ಮೋಸ ಮಾಡಿದಾಗ, ನಿನ್ನನ್ನು ದೂರ ತಳ್ಳಿದಾಗ, ಕೆಲವು ಬಾರಿ ಸೋಲು ನಿನ್ನನ್ನು ಆವರಿಸಿದಾಗ ನಿನ್ನ ಆತ್ಮಸಾಕ್ಷಿಗೆ ಸ್ವಲ್ಪ ದುರ್ಬಲತೆ ಎಂಬ ಮೋಡ ಮರೆಮಾಚಿರುತ್ತದೆ ಅಷ್ಟೇ ಕಂದ. ಆದರೆ ನೀನು ನನ್ನ ಅಂಶದ ದಿವ್ಯ ಬೆಳಕಾಗಿರುವೆ ಕಂದ. ಅದರ ನೆನಪು ಮಾಡಿಕೋ. ಖಂಡಿತ ಮುಂದಿನ ದಾರಿ ತಾನಾಗಿಯೇ ತೆರೆದುಕೊಳ್ಳುತ್ತದೆ. ಬಾಬಾ, ನಾನು ಎಲ್ಲಿಯವರೆಗೂ ಜೀವನದಲ್ಲಿ ಈ ಸಂಘರ್ಷಗಳನ್ನು, ಜನರ ನಿಂದನೆ ಅವಮಾನಗಳನ್ನು ಎದುರಿಸಲಿ ತಂದೆ? ಮಗು, ಇದು ಜೀವನದ ರಹಸ್ಯವಾಗಿದೆ ಕಂದ. ಫಲದ ನಿರೀಕ್ಷೆ ಮಾಡಬೇಡ, ಕರ್ಮ ಮಾಡು. ನಿನ್ನ ಜೀವನದಲ್ಲಿರುವ ಕಷ್ಟ, ದುಃಖ, ಅಸಫಲತೆ ಎನ್ನುವುದು ನಿನ್ನ ಅಂತ್ಯವಲ್ಲ, ಹೊಸ ಪ್ರಾರಂಭದ ಸೂಚನೆಯ ನನ್ನ ಯೋಜನೆಯ ಭಾಗವಾಗಿದೆ ಕಂದ. ನನ್ನಲ್ಲಿ ನಂಬಿಕೆ ಇಟ್ಟು ಮುಂದೆ ಸಾಗು. ನೀನು ಎಷ್ಟೇ ದೂರವಿದ್ದರೂ ನಾನು ನಿನ್ನ ಹೃದಯದ ಒಳಗೇ ಇದ್ದೇನೆ. ನಿನ್ನ ನೋವು, ನಿನ್ನ ಪ್ರಾರ್ಥನೆ ನನಗೆ ಎಲ್ಲವೂ ಗೊತ್ತು. ನಿನ್ನ ನಂಬಿಕೆ ನನ್ನ ಶಕ್ತಿಯನ್ನು ಎಚ್ಚರಿಸುತ್ತಿದೆ. ಶಾಂತಿ ಮತ್ತು ಭಕ್ತಿಯಿಂದ ಮುಂದೆ ಸಾಗು. ನಿನ್ನ ಜೊತೆಯೇ ನಾನು ಎಲ್ಲವನ್ನ ಸರಿಪಡಿಸುತ್ತಾ ಸಾಗುತ್ತಿದ್ದೇನೆ ಕಂದ. ನಂಬಿಕೆ ಇಡು ನಿನ್ನ ಸಾಯಿಯ ಮೇಲೆ. ಎಂದಿಗೂ ಆತ್ಮವಿಶ್ವಾಸವನ್ನು ಸೋಲುವಂತೆ, ಕುಗ್ಗುವಂತೆ, ದುರ್ಬಲತೆಗೆ ಜಾರಿಸಬೇಡ. ಏಕೆಂದರೆ ನಿನ್ನ ಆತ್ಮ ಪರಮಾತ್ಮ ಬೇರೆ ಬೇರೆ ಇಲ್ಲ. ನಾನು ಪರಮಾತ್ಮನಾಗಿ ನಿನ್ನ ಆತ್ಮಸ್ವರೂಪಿಯಾಗಿರುವೆ. ನೀನು ನಿನ್ನ ಆತ್ಮವಿಶ್ವಾಸವನ್ನು ಕುಗ್ಗಿಸಿಕೊಂಡಾಗ ನಾನು ನಿನ್ನಿಂದ ಮರೆಯಾಗುತ್ತೇನೆ. ನಿನ್ನ ಆತ್ಮವಿಶ್ವಾಸವನ್ನು ಹೆಚ್ಚು ನಂಬಿಕೆಯಿಂದ ಜಾಗೃತಗೊಳಿಸಿಕೊಂಡಾಗ ನಾನು ನಿನ್ನೊಳಗೆ ದಿವ್ಯ ಪ್ರಕಾಶಮಾನವಾಗಿ ಬೆಳಗುತ್ತೇನೆ. ಆ ಬೆಳಕಿನಲ್ಲಿ ನಿನ್ನ ಕತ್ತಲೆಯ ಜೀವನ ಸರಿಯುತ್ತದೆ. ಬೆಳಕಿನ ಹೊಸ ಜೀವನದ ಪ್ರಾರಂಭವಾಗುತ್ತದೆ ಕಂದ. ನನ್ನಲ್ಲಿ ನಂಬಿಕೆ ಇಡು. ನೀನು ಕಳೆದುಕೊಂಡಿರುವೆ ಎಂದು ಕುಗ್ಗಿರುವ ವಿಚಾರಕ್ಕಿಂತ ಹೆಚ್ಚಿನ ವಿಶೇಷವಾದ ಜೀವನವನ್ನೇ ನಾನು ನಿನಗೆ ನೀಡುತ್ತೇನೆ. ಇದು ನನ್ನ ವಚನವಾಗಿದೆ. ನನ್ನ ವಚನಗಳಿಂದ ನಾನೆಂದಿಗೂ ಹಿಂದೆ ಸರಿಯುವುದಿಲ್ಲ. ನೀನೂ ಅಷ್ಟೇ ಕಂದ, ನನ್ನ ಮೇಲಿಟ್ಟಿರುವ ನಂಬಿಕೆಯಿಂದ, ವಿಶ್ವಾಸದಿಂದ ಕೊಂಚವೂ ಅಲುಗಾಡಬಾರದು, ಸಂದೇಹ ಪಡಬಾರದು. ಆಗಲೇ ನಿನ್ನ ಮನಸ್ಸು ಸ್ಥಿರತೆಯನ್ನು ಕಳೆದುಕೊಳ್ಳುತ್ತದೆ, ಚಂಚಲತೆಗೆ ಜಾರುತ್ತದೆ ಕಂದ. ಆಗಲೇ ಯಾರಾದರೂ ನಿನ್ನನ್ನು ವಂಚಿಸುತ್ತಾರೆ, ನಿನ್ನಿಂದ ತಪ್ಪುಗಳಾಗುತ್ತವೆ ಕಂದ. ದೃಢವಾದ ವಿಶ್ವಾಸವಿಟ್ಟು ನನ್ನಲ್ಲಿ ಶರಣಾಗಿರುವೆ, ಪಶ್ಚಾತ್ತಾಪ ಪಟ್ಟಿರುವೆ, ಕ್ಷಮೆಯನ್ನು ಕೇಳಿರುವೆ. ನಾನು ನಿನ್ನನ್ನು ಕ್ಷಮಿಸಿದ್ದೇನೆ. ನಿನ್ನ ಮಕ್ಕಳ ಭಾರವನ್ನೂ ಭರಿಸಿದ್ದೇನೆ. ನಿನ್ನ ಮನಸ್ಸಿನ ಪ್ರತಿಯೊಂದು ಗೊಂದಲಗಳನ್ನು ನಾನು ಅರಿತಿದ್ದೇನೆ. ಆ ಗೊಂದಲಗಳನ್ನು ದೂರ ಮಾಡಲೆಂದೇ ನಾನು ನಿನ್ನ ಬಳಿಯೇ ಇರುವೆ ಕಂದ. ನನ್ನ ಮಾತು ಕೇವಲ ಶಬ್ದವಲ್ಲ, ಅದು ಒಂದು ದಿವ್ಯ ಬೆಳಕಿನ ಶಕ್ತಿಯಾಗಿದೆ. ನನ್ನ ಕರುಣೆ, ದಯೆ, ಪ್ರೇಮ ನಿನಗೆ ಒಂದು ಪಾಠವಾಗಿದೆ. ನಿನಗೆ ಒಂದು ದೃಢವಾದ ವಿಶ್ವಾಸ ತುಂಬಿದ ಪಥವನ್ನು ಸೇರಲು ದಾರಿಯಾಗುತ್ತದೆ. ನಿನಗೆ ಕಾಣದ ನಿನ್ನ ಜೀವನದ ಗುರಿಯ ದಾರಿ ನಾನು ನೋಡಿದ್ದೇನೆ. ಆ ದಾರಿಯಲ್ಲೇ ನಿನ್ನನ್ನು ಭಕ್ತಿಯ ಮೂಲಕ, ಒಳ್ಳೆಯ ಕರ್ಮಗಳ ಸೇವೆಗಳ ಮೂಲಕ ಕರೆದುಕೊಂಡು ಹೋಗುತ್ತಿದ್ದೇನೆ. ಏಕೆಂದರೆ ನಿನ್ನ ದೃಢವಾದ ವಿಶ್ವಾಸದ ಭಕ್ತಿಯೇ ಸೇತುವೆಯ ಶರಣಾಗತಿಯ ದಾರಿಯಾಗಿದೆ ಕಂದ. ನಾನು ಗಂಗೆಯಂತೆ ನಿನ್ನ ಪಾಪವನ್ನು ತೊಳೆಯುತ್ತಿದ್ದೇನೆ. ಅಗ್ನಿಯಂತೆ ದುನಿಯಲ್ಲಿ ನಿನ್ನ ಪಾಪಗಳನ್ನು ಸುಡುತ್ತಿದ್ದೇನೆ. ನಿನ್ನ ಕೆಟ್ಟ ದಿನಗಳು ಅಂತ್ಯವಾಗುತ್ತವೆ, ಒಳ್ಳೆಯ ದಿನಗಳು ಶುರುವಾಗಿವೆ. ಎಲ್ಲಿಯವರೆಗೂ ನಿನ್ನ ಆತ್ಮವಿಶ್ವಾಸ ಜಾಗೃತವಾಗುವುದಿಲ್ಲವೋ ನಿನಗಾಗಿ, ನಿನ್ನ ಮುಂದಿನ ಭವಿಷ್ಯಕ್ಕಾಗಿ ಮಾಡಿರುವ ಸಿದ್ಧತೆಗಳ ಅನುಭವ ನಿನಗಾಗುವುದಿಲ್ಲ ಕಂದ.
ನನ್ನನ್ನು ಆಗಾಗ ಭೇಟಿಯಾಗು. ನಾನು ನಿನ್ನೊಳಗೆ ಸಕಾರಾತ್ಮಕ ಊರ್ಜೆಯೊಂದಿಗೆ ಸಾಕಾರಗೊಳ್ಳುತ್ತೇನೆ. ನಿನ್ನ ಹೃದಯದೊಳಗಿನ ಭಾವವೇ ಮಿಡಿತವೇ ನಾನಾಗಿದ್ದೇನೆ. ನಿನ್ನ ಪ್ರತಿ ಉಸಿರಿನ ಭಾವ ನಾನೇ ಆಗಿರುವೆ. ಸಾಯಿ ಸಾಯಿ ಎಂದು ಕೂಗಿದಾಗ ನಾನು ನಿನ್ನನ್ನು ಶುದ್ಧಗೊಳಿಸಿ ಭರವಸೆ ತುಂಬಿ ಮುಂದೆ ಕರೆದುಕೊಂಡು ಹೋಗುತ್ತಿದ್ದೇನೆ. ನಿನ್ನಲ್ಲಿರುವ ಭಯ, ಸಂಶಯ ಮತ್ತು ಅಹಂಕಾರ ಕರಗಿ ಹೋಗುತ್ತವೆ. ನನ್ನ ಮೂಲಕ ದೇವರೆಂಬ ಜೀವಂತ ರೂಪವನ್ನು ನೀನು ದರ್ಶನ ಮಾಡುತ್ತಿದ್ದೀಯಾ. ನೀನು ಬಯಸಿದ ರೀತಿಯಲ್ಲಿ ನಾನು ನಿನಗೆ ಸಹಾಯ ಮಾಡುತ್ತೇನೆ. ನನ್ನನ್ನು ನಂಬಿ ನಿನ್ನ ಮಕ್ಕಳನ್ನು ದೂರದ ಊರಿಗೆ ಕಳುಹಿಸುತ್ತಿರುವೆ. ನಾನು ಅವರ ಸಂಪೂರ್ಣ ಜವಾಬ್ದಾರಿಯನ್ನು ಭರಿಸಿರುವೆ, ರಕ್ಷಣೆ ಮಾಡಿರುವೆ. ನಿನ್ನ ಮಕ್ಕಳು ನನ್ನ ಜವಾಬ್ದಾರಿಯಲ್ಲಿರುತ್ತಾರೆ. ಇದೂ ಕೂಡ ನನ್ನ ಭರವಸೆಯಾಗಿದೆ ಕಂದ. ಅಪ್ಪ, ನಾನು ಎಲ್ಲವನ್ನ ಮಾಡುತ್ತಿರುವೆ, ಆದರೆ ಸತ್ಯ ಏನು ಗೊತ್ತಾ ತಂದೆ? ನನ್ನಿಂದ ಏನೂ ಪೂರ್ಣವಾಗುತ್ತಿಲ್ಲ ಬಾಬಾ. ನನ್ನ ಕೆಲಸಗಳು ಅರ್ಧದಲ್ಲೇ ನಿಂತಿವೆ. ಏನು ಮಾಡಲಿ ತಂದೆ? ಮಗು, ನಿನ್ನ ಮನಸ್ಸು ಈಗ ಆ ಕಡೆ ಈ ಕಡೆ ಅಲೆದಾಡುತ್ತಿದೆ. ಏನು ಮಾಡಲಿ ಎಂದು ತವಕಿಸುತ್ತಿದೆ. ಮಗು, ಅದು ಮನಸ್ಸಿನ ಸ್ವಾಭಾವಿಕ ಕ್ರಿಯೆ ಕಂದ. ಎಷ್ಟೇ ಬಾರಿ ನಿನ್ನ ಮನಸ್ಸು ನಿನ್ನನ್ನು ಚಂಚಲತೆಗೆ ದೂಡಿದರೂ ಅದನ್ನು ಪ್ರೇಮದಿಂದ ಅದರ ಲಕ್ಷ್ಯದ ಕಡೆ ಕರೆತರಲೇಬೇಕು. ನಿನ್ನ ಮಗುವು ದಾರಿ ತಪ್ಪಿದಾಗ ನೀನು ಅದನ್ನು ಸಂಭಾಳಿಸುತ್ತೀಯ, ಪ್ರೀತಿಯಿಂದ ಮಾತನಾಡಿಸುತ್ತೀಯ, ಅದನ್ನು ಮೊದಲಿನಂತೆ ಒಳ್ಳೆಯ ದಾರಿಗೆ ತರಲು ಶ್ರಮಿಸುತ್ತೀಯ. ಅದೇ ರೀತಿ ನಿನ್ನ ಮಗುವೆಂಬ ಮನಸ್ಸನ್ನು ಕೂಡ ನೀನು ದುರ್ಬಲತೆಯ ಸ್ವಭಾವದಿಂದ ಹೊರತರಲೇಬೇಕು. ಆತ್ಮವಿಶ್ವಾಸದಿಂದ, ಭರವಸೆಯಿಂದ ಆ ಮನಸ್ಸನ್ನು ಸ್ಥಿರವಾಗಿಟ್ಟುಕೊಂಡು ಮುನ್ನಡೆಸು. ನಿನಗೆ ನನ್ನಿಂದ ಎಲ್ಲ ರೀತಿಯ ಸಹಾಯ ಸಿಗುತ್ತದೆ ಕಂದ. ಆದರೆ ನನ್ನ ಮನಸ್ಸಿನ ಚಾಲಕ ನೀನೇ ಆಗಿರುವೆ ಎನ್ನುವ ಮಾತನ್ನ ನೆನಪಿಡು. ಧೈರ್ಯವಾಗಿ ಪ್ರೇಮದಿಂದ ನಿನ್ನ ಲಕ್ಷ್ಯದ ಕಡೆಗೆ ಗಮನವನ್ನಿಡು. ನಿನ್ನ ಮನಸ್ಸನ್ನ ಸಕ್ರಿಯಗೊಳಿಸು ಕಂದ. ಆ ಜವಾಬ್ದಾರಿ ನಿನ್ನದೇ ಆಗಿರುತ್ತದೆ. ಮನಸ್ಸು ನಿನ್ನ ಮಗುವಾಗಿದೆ. ನೀನು ಏನು ಮಾಡುತ್ತಿರುವೆ ಎಂದು ಯಾರಿಗೂ ಹೇಳಲು ಬೇಡ, ತೋರಿಸಲೂ ಹೋಗಬೇಡ. ಕೆಲವು ಬಾರಿ ನೀನು ಮಹತ್ತರವಾದದ್ದನ್ನು ಮಾಡಬೇಕಾದರೆ ನಿನಗೆ ಏನೂ ತಿಳಿದಿಲ್ಲವನಂತೆ ನೀನು ಮುಂದುವರೆದು ಸಾಧನೆ ಮಾಡಬೇಕು. ಜೀವನದಲ್ಲಿ ನಿನ್ನ ಮುಂದಿನ ಭವಿಷ್ಯದ ಯೋಜನೆಯನ್ನು ರಹಸ್ಯವಾಗಿಡು. ಏನೇ ಮಾಡು, ಮೌನವಾಗಿ ಸ್ಥಿರ ಮನಸ್ಸಿನಿಂದ ಮಾಡು. ಯಾರಿಗೂ ತೋರಿಸಲು ಹೋಗಬೇಡ. ಏಕೆಂದರೆ ಯಾರಿಗೂ ನಿನ್ನ ಬಗ್ಗೆ ಏನೂ ತಿಳಿಯದೇ ಇದ್ದರೆ ಅವರಿಗೆ ನಿನ್ನ ಬಗ್ಗೆ ಅಸೂಯೆಯೂ ಉಂಟಾಗುವುದಿಲ್ಲ, ನಕಾರಾತ್ಮಕ ಭಾವ ನಿನಗೆ ಅವರಿಂದ ತಲುಪುವುದೂ ಇಲ್ಲ. ನಿನ್ನ ಏಳಿಗೆಗಾಗಿ ಶ್ರಮಿಸುತ್ತಿದ್ದಾರೆ, ನಿನಗೋಸ್ಕರ ಪ್ರಾರ್ಥಿಸುತ್ತಿದ್ದಾರೆ. ಅವರ ಆಶೀರ್ವಾದ ಸದಾ ನಿನ್ನ ಜೊತೆಯಾಗಿಯೇ ಧೈರ್ಯವಾಗಿ ಆತ್ಮವಿಶ್ವಾಸವಾಗಿ ಇದ್ದೇ ಇರುತ್ತದೆ. ನಂಬಿಕೆ ಇಡು. ಎಲ್ಲಿಯವರೆಗೂ ನೀನು ಮೌನದಿಂದ ನಿನ್ನ ಸಾಧನೆಯ ಕಡೆ, ನೀನು ಗುರಿ ತಲುಪಬೇಕಾಗಿರುವ ವಿಚಾರದ ಕಡೆ ಗಮನ ಹರಿಸುತ್ತೀಯೋ ಅಲ್ಲಿಯವರೆಗೂ ಯಾರ ಗಮನವೂ ನಿನ್ನ ಮೇಲೆ ಬೀಳುವುದಿಲ್ಲ. ಅದೇ ನಿನ್ನನ್ನು ನೀನು ಬಯಸಿದ ಲಕ್ಷ್ಯದ ಕಡೆ ಅಡ್ಡಿ ಆತಂಕವಿಲ್ಲದೆ, ಯಾವುದೇ ರೀತಿ ಸಮಸ್ಯೆ ಇಲ್ಲದೆ ನಿರ್ವಿಘ್ನವಾಗಿ ಕರೆದೊಯ್ಯುತ್ತದೆ ಕಂದ. ಮೌನವಾಗಿ ನಿನ್ನ ಸಾಧನೆಯತ್ತ ಗಮನ ಕೊಟ್ಟು ಮುಂದೆ ಸಾಗುತ್ತಿರು. ನನ್ನ ಆಶೀರ್ವಾದ ನಿನ್ನ ಮೇಲೆ ರಕ್ಷಣೆಯಂತೆ, ನೆರಳಿನಂತೆ ಕಾರ್ಯನಿರ್ವಹಿಸುತ್ತಿದೆ. ನಾನು ನಿನ್ನೊಳಗಿನಿಂದಲೇ ನಿನ್ನ ಸಾಧನೆಯನ್ನು ಮಾಡಿಸುವ ಕಾರ್ಯವನ್ನು ಮಾಡುತ್ತಿದ್ದೇನೆ. ಖಂಡಿತ ಗೆಲುವು ನಿನ್ನದೇ ಆಗುತ್ತದೆ ಕಂದ. ಅದು ಯಾವುದೇ ವಿಚಾರದಲ್ಲೇ ಆಗಿರಲಿ, ನನ್ನ ಮೇಲೆ ನಂಬಿಕೆ ಇಟ್ಟು ನನ್ನ ಶರಣದಲ್ಲಿರುವ ನಿನ್ನನ್ನು ನಾನು ಗೆಲ್ಲಿಸುತ್ತೇನೆ. ನಿನಗೆ ಬೇಕಾದದ್ದನ್ನು ವಿಶೇಷವಾದ ರೀತಿಯಲ್ಲಿ ನೀಡುತ್ತೇನೆ. ನೀನು ಬಯಸಿದ ಕೆಲವು ವಿಚಾರಗಳು ನಡೆಯದೆ ಹೋಗಿ ನಿನ್ನ ಮನಸ್ಸಿಗೆ ನೋವುಂಟಾಗಿರಬಹುದು. ಆದರೆ ಅದೂ ಕೂಡ ಒಂದು ಒಳ್ಳೆಯ ತಿರುವಿಗೆ ಬುನಾದಿಯಾಗಿರುತ್ತದೆ ಎಂಬುದನ್ನು ಮರೆಯಬೇಡ. ನೀನು ನನ್ನ ಮೇಲೆ ದೃಢವಾದ ವಿಶ್ವಾಸವಿಟ್ಟಿದ್ದೀಯಾ, ಶರಣಾಗಿದ್ದೀಯಾ. ಹಾಗಾಗಿ ನಾನು ನಿನಗೆ ಏನೇ ನೀಡಿದರೂ ಅದು ವಿಶೇಷವಾಗಿರುತ್ತದೆ, ಅದು ಸ್ಥಿರವಾಗಿರುತ್ತದೆ. ನಿನ್ನ ಜೀವನಕ್ಕೆ, ನಿನ್ನ ಭವಿಷ್ಯಕ್ಕೆ, ನಿನ್ನ ಮುಂದಿನ ಪೀಳಿಗೆಗೆ ನನ್ನ ಆಶೀರ್ವಾದದ ಕೃಪೆಯ ನೆಲೆಯಾಗಿರುತ್ತದೆ ಕಂದ. ಶಾಂತಿ, ನೆಮ್ಮದಿ, ಸಂತೋಷವನ್ನು ನೀಡುತ್ತಿದ್ದೇನೆ. ನೀನು ಬಯಸಿದ ಆರೋಗ್ಯವನ್ನು ನೀಡುತ್ತಿದ್ದೇನೆ. ಸ್ವೀಕರಿಸು. ನನ್ನ ದುನಿಯ ಸೇವೆ ಮಾಡು, ಉದಿಯ ಸೇವನೆ ಮಾಡು, ಧಾರಣೆ ಮಾಡು. ಅದು ನಿನಗೆ ರಕ್ಷಣೆ ಮಾಡುತ್ತದೆ, ದೈಹಿಕವಾಗಿ, ಮಾನಸಿಕವಾಗಿ ಕಂದ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.